ಅಶ್ವಿನಿ ಅವ್ರು ಬರ್ತಿದಾರಂತೆ.
రాణమ్మ పట్టుకున్నా రాణమ్మ రాణమ్మ
మీరు
ನಮಸ್ಕಾರ. S M L F start ಆಗಿ ಇವಾಗ ಐದು ವರ್ಷ ಆಗುತ್ತೆ.
ನಿಮ್ಮ ಮನೆ ಹತ್ರ ಇದ್ದಾರಂತ ನೋಡ್ಮಾ.
ಎರಡು ಮೂರು ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಆಗಿದ್ದು ಇವಾಗ ಸಾವಿರದ ನೂರ ಹತ್ತು ಶೇರ್ಸ್ ಅವರಿದ್ದಾರೆ. ಅರವತ್ತೊಂಬತ್ತು ವಿಲೇಜ್ಗಳಲ್ಲಿ ಕವರ್ ಆಗಿದೆ ಇದು. ಐವತ್ತೆಂಟು ಎಫ್ ಜಿಗಳಿದ್ದಾರೆ. ಇನ್ಪುಟ್ ಬಿಸ್ನೆಸ್, ಔಟ್ಪುಟ್ ಬಿಸ್ನೆಸ್ ಅಂದರೆ ರೈತರಿಂದ ಖರೀದಿ ಮಾಡ್ತೀವಿ, ನಾವು ಸೇಲ್ ಮಾಡ್ತೀವಿ. ನಮ್ಮ ಹತ್ರ ಫರ್ಟಿಲೈಸರು, ಏನು ಟಾರ್ಪಾಲು, ಬಯೋ ಫರ್ಟಿಲೈಸರ್ಸು ಎಲ್ಲ ಸಹ ನಾವು ಸೇಲ್ ಮಾಡ್ತೀವಿ. ಇವಾಗ ಇನ್ಪುಟ್ ಬಿಸ್ನೆಸ್ನಲ್ಲಿ ಮ್ಯಾಂಗೋ ಈ ಸಲ ಹದಿನೈದು ಲಕ್ಷಕ್ಕೆ ಟರ್ನ್ ಮಾಡಿದ್ದೀವಿ, ಹದಿನೈದು ಲಕ್ಷ.
ఇది తగలకుండా పెట్టు.
లేదు, ఇది కూడా వచ్చేస్తే మళ్ళీ.
ಇವಾಗ ಇನ್ನೊಬ್ಬ ಡೈರೆಕ್ಟರ್ ಬರ್ತಾ ಇದ್ದಾರೆ, ವೆಂಕಟರೆಡ್ಡಿ ಅಂತ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. మ్యాంగోದಲ್ಲಿ ಅಂದರೆ మామిడికాయల్లో ముప్పై లక్షల బిజినెస్ చేసినాం. అంటే మాకి ఒక ఐదారు రైతులే దాంట్లో సహకారం ఇచ్చింది. ఆ రైతులు ఎవరెవరంటే భాస్కర్ నాయుడు, అనేక దొరబాబు, దొరబాబు వచ్చిండడో లేదో ఈడ, దొరబాబు, నరసింహారెడ్డి, జయరాం రెడ్డి, కరడుగూరు ಇವರು. ಸೈಕಲ್ ಫೌಂಡೇಶನ್ನಿಂದ ಇವಾಗ ಆಗಸ್ಟ್ವರೆಗೆ ಇಪ್ಪತ್ತ್ಮೂರು ಎರಡು ವರ್ಷ ಆಗಿದೆ. ಬೆನಿಫಿಟ್ಟು ಐದು ಸಾವಿರ ಐನೂರ ಹತ್ತು ಜನರಿಗೆ ಈಗ ಬೆನಿಫಿಟ್ ಸಿಕ್ಕಿದೆ ಶೇರ್ ಹೋಲ್ಡರ್ಸ್ಗೆ. ಒಂದು P O P, T D T, sheep, drip, honey, soil sampling, shade net ಎಲ್ಲ ಕೊಟ್ಟಿದ್ದೀವಿ. ಅದರಲ್ಲಿ ಐನೂರ ಹತ್ತು ಜನಕ್ಕೆ ಎಲ್ಲರಿಗೂ ಈ ಪ್ರಾಫಿಟ್ಟು ಹೋಗಿದೆ ಅವರಿಗೆ, ರೈತರಿಗೆ. ಬಿಸ್ನೆಸ್ಸು ಫಾರಮ್ ಮಿಷನರಿ ಇದೆ, cold storage, cattle feed unit. Cycle ಫೌಂಡೇಶನ್ನಿಂದ I ಐವತ್ತೊಂದು ಲಕ್ಷ ನಾಲ್ಕು ಸಾವಿರದ ನಾನ್ನೂರ ಐನೂರ ಎಂಬತ್ತೊಂದು ರೂಪಾಯಿ ಬಂದಿದೆ ನಮಗೆ ಇದುವರೆಗೂ. ಕೋಲ್ಡ್ ಸ್ಟೋರೇಜ್ಗೆ ಟೋಟಲ್ ಕಾಸ್ಟು ಹನ್ನೆರಡು ಲಕ್ಷದ ಐವತ್ತು ಸಾವಿರ ಟೋಟಲ್ ಕಾಸ್ಟ್ ಇದು. ನಮ್ಮ ಶೇರು, ಎಫ್ ಯು ಶೇರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ನಾವು ಕೊಟ್ಟಿರೋದು ನಮ್ಮ ಕಂಪ್ನಿಯಿಂದ. ಸಿವಿಲ್ ವರ್ಕ್ಸ್ಗೆ ಎಂಬತ್ತೈದು ಸಾವಿರ ಕೊಟ್ಟಿದ್ದೀವಿ, ಅಂದರೆ ಆ ಫೌಂಡೇಶನ್ ಹಾಕೋದಕ್ಕೆ, ಅದಕ್ಕೆ ಇದಕ್ಕೆ. ಆದರೆ ಆ ಪ್ರಾಫಿಟ್ ಇದುವರೆಗೂ ಹದಿನೈದು ಸಾವಿರದ ಇನ್ನೂರು ರೂಪಾಯಿ ಬಂದಿದೆ. ಒಂದ್ಸಲಿ ಆಲೂಗಡ್ಡೆ ಇಟ್ಟಿದ್ದರು ಮೂರು ತಿಂಗಳು, ಅದರಿಂದ ಹದಿನ ಹದಿನೈದು ಸಾವಿರದ ಇನ್ನೂರು ಬಂದಿದೆ. ಫೀಡ್ ಯೂನಿಟ್ಟು ಕಾಸ್ಟು ಏ ಎಂಟು ಲಕ್ಷ ಐದು ಸಾವಿರ ರೂಪಾಯಿ.
ನಮ್ಮ ಶೇರು ಅಂದರೆ ಎಫ್ ಯು ಒ ಶೇರು ಎಂಬತ್ತೈದು ಸಾವಿರ ರೂಪಾಯಿ ಇದು. ಎಲೆಕ್ಟ್ರಿಕಲ್ ಇದಕ್ಕೆ ನಾವು ಅರವತ್ತು ಸಾವಿರದ ಮುನ್ನೂರ ನಲ್ವತ್ನಾಲ್ಕು ರೂಪಾಯಿ ಖರ್ಚು ಮಾಡಿದ್ದೀವಿ. ಅಂದರೆ ಅವರು ಸೈಗಲ್ ಫೌಂಡೇಶನವರು ಮಿಷಿನರಿ ಮಾತ್ರ ಕೊಟ್ಟರು, ನಾವು ಅದಕ್ಕೆ ಬೇರೆ ಎಲೆಕ್ಟ್ರಿಕಲ್ ಇದು ಸ್ಟಾರ್ಟರ್ಸು ವೈರ್ಸು ಎಲ್ಲ ಸೇರಿ ಅರವತ್ತು ಸಾವಿರದ ಮುನ್ನೂರ ನಲ್ವತ್ನಾಲ್ಕು ರೂಪಾಯಿ ಆಗಿದೆ. ಪವರ್ಗೊಂದಕ್ಕೆ ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡಿದ್ದೀವಿ. ಬೇರೆ ಖರ್ಚು ಅರವತ್ತೆಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ ಆಗಿದೆ. ರಾ ಮೆಟೀರಿಯಲ್ అంటే అతనికి ఫీడ్ యూనిట్ కావాల్సిండే ఇవంతా కొనిండేది మేజు, క్యాట్లు, ఇది గ్రౌండ్ నట్ కేకు, అనేక కోకోనట్ పౌడరు, హస్కు, ఇదంతా మూడు లಕ್ಷ ಹದಿನೈದು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ. ಈ ಟೋಟಲ್ ಕಾಸ್ಟು ಆರು ಲಕ್ಷ ಮೂವತ್ತು ಸಾವಿರ ರೂಪಾಯಿ
మళ్ళీ చేస్తాను.
ಬಿಲ್ ಮಾಡಿದ್ರು ಅವರು. ನಾವು ಅವ್ರ ಹತ್ರ ಇದು ಮಾಡಿ ಇವಾಗ ಅರವತ್ತು ಸಾವಿರ ಅರವತ್ತೆರಡು ಸಾವಿರ ಆಡಿಟರ್ನ ಚೇಂಜ್ ಮಾಡಬೇಕು ಅಂತ ನೋಡ್ತಾ ಇದ್ದೀವಿ. ಅದಕ್ಕೆ ಅರವತ್ತೆರಡು ಸಾವಿರ ಹೋಗ್ಬಿಟ್ರೆ ನಮ್ಗೇನು ಉಳಿಯುತ್ತೆ? ಅದರಿಂದ ಈ ಸಲ ಬೇರೆ ಆಡಿಟರ್ನ ಚೇಂಜ್ ಮಾಡಬೇಕು. ಅದು ಇವಾಗ ನಿಮ್ಮ ಸಭೆ ಅನುಮೋದನೆ ಕೊಟ್ಟರೆ ನಾವು ಚೇಂಜ್ ಮಾಡ್ತೀವಿ. ಚೇಂಜ್ ಮಾಡೋಣ. ಇಬ್ಬರು ವುಮೆನ್ ಡೈರೆಕ್ಟರ್ಸು ನೇಮಕ ಮಾಡಬೇಕು ಅಂತ ಇದಿದೆ. ಇವಾಗ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಚೇಂಜ್ ಮಾಡೋಕ್ಕೆ ರೈತ ಉತ್ಪಾದಕ ಸಂಸ್ಥೆಗಳು ತಮ್ಮ article association A O A ಹಾಗೂ ಕಂಪನಿ ನಿಯಮ ಇಪ್ಪತ್ತು ಹದಿಮೂರು ಅನೆಯ ಕೆಳಕಂಡ ನಿಯಮ ಕಡ್ಡಾಯವಾಗಿ ಪಾಲಿಸಬೇಕು. ಈ ವರ್ಷ ಅಂತ್ಯದಲ್ಲಿ ಒಟ್ಟು ನಿರ್ದೇಶಕರ ಸಂಖ್ಯೆ ಹದಿನೈದನೇ ಒಂದು ಭಾಗದ ನಿರ್ದೇಶಕರು ನಿವೃತ್ತರಾಗಬೇಕಾಗುತ್ತದೆ ಹಾಗೂ ಹೊಸ ನಿರ್ದೇಶಕರನ್ನು ಎಫ್ ಯು ಒ ಸದಸ್ಯ ನಿಯಮಾನುಸಾರ ಆಯ್ಕೆ ಮಾಡಲಾಗುತ್ತದೆ. ಹೊಸ ನಿರ್ದೇಶಕರು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಎಫ್ ಯು ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುವ ರೈತ ಆಸಕ್ತಿ ಗುಂಪುಗಳಲ್ಲಿ ಸಕ್ರಿಯ ಸದಸ್ಯರನ್ನು ಆಯ್ಕೆ ಮಾಡುವುದು. అంటే ఈ డైరెక్టర్లకి ఎఫ్యూని ఇంకా ఏ జయరామ్ రెడ్డి వాళ్ళు.
ಷೇರುದಾರರಿಗೆ. ಸೊ ಈಗ ಹೇಳ್ತಾ ಇದ್ದಾಗಲೇ ಸೈಗಲ್ ಫೌಂಡೇಶನ್ ಸುಮಾರು ಎರಡು ವರ್ಷಗಳಿಂದ ಕ್ಯಾಸಂಬಳ್ಳಿ ಕೃಷಿ ರೈತ ಉತ್ಪಾದಕ ಕಂಪನಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಾವು ಇಷ್ಟು ದಿನ ಏನೇನು ಕೆಲಸ ಮಾಡಿದೀವಿ ಅಂದರೆ ಸರ್ ಆಗಲೇ ಶಾರ್ಟಾಗಿ ಹೇಳ್ತಾ ಇದ್ರು. ಒಂದು ರೈತರಿಗೆ ನಾವು ಪಿ ಒ ಪಿ ಕೊಟ್ಟಿದ್ದೀವಿ. ಆಮೇಲೆ ಟೆಕ್ನಾಲಜಿ ಡೆಮಾನ್ಸ್ಟ್ರೇಷನ್ ಒಂದು ಎಕರೆಗೆ ಆಗುವಂಥ ಒಂದು ತರಕಾರಿ ಬೆಳೆಗೆ ಆಗುವಂಥ ಬೇಕಾದ ಮೆಟೀರಿಯಲ್ಸ್ ಸಹ ಕೊಟ್ಟಿದ್ದೀವಿ.
ಇನ್ನ ಜಾಸ್ತಿ ಎಲ್ಲ.
ಹಾಗೆ ಅದೇ ರೀತಿಯಲ್ಲಿ ಆಮೇಲೆ ಡ್ರಿಪ್ ಎಲ್ಲ ಕೊಟ್ಟಿದ್ದೀವಿ ಒಂದಿಷ್ಟು ಜನಕ್ಕೆ. ಆಮೇಲೆ ಕುರಿ ಸಾಕಾಣಿಕೆ ಅಂದ್ರೆ ಅಂದ್ರೆ ಮಹಿಳಾ ಷೇರುದಾರರಿಗೆ ವಿಶೇಷವಾಗಿ ಅಂದ್ರೆ ಮಹಿಳಾ ಇವಾಗ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತೀವಿ. ಅಂದ್ರೆ ಅವರಿರೋ ಜಾಗದಲ್ಲೇ ಒಂದು ಮಹಿಳೆಗೆ ಒಂದು ಜೀವನೋಪಾಯ ಚಟುವಟಿಕೆ ಯಾವ್ದಾದ್ರು ಒಂದು ಮಾಡ್ಬೇಕು ಅಂತ ಬಂದಾಗ ಒಂದಿಷ್ಟು ಜನಕ್ಕೆ ಕುರಿ ಕೊಟ್ಟಿದ್ದೀವಿ. ಹಾಗೆ ಆಮೇಲೆ ಜೇನು ಸಾಕಾಣಿಕೆ ಈಗೆಲ್ಲ ನೀವು ನೋಡಿರ್ತೀರಿ, ಇಲ್ಲೆಲ್ಲ ಜಾಸ್ತಿ ತೋಟಗಾರಿಕೆ ಬೆಳೆನೇ ಇದಾವೆ. ಇಲ್ಲಿ ಮಾವು ಈ ತರ ಎಲ್ಲ ಇದ್ದಾಗ ಪಾಲಿನೇಷನ್ ಆಗೋದಕ್ಕೆ ನಮ್ಗೇನು ಸಹಾಯ ಮಾಡುತ್ತೆ ಅಂತಂದ್ರೆ ಒಂದು ಜೇನು ಬಹಳ ಸಹಾಯ ಮಾಡುತ್ತೆ. ನಿಮ್ಗೆ ಅನಿಸ್ಬೋದು ಜೇನು ಬಂದ್ಬಿಟ್ಟು ಸಾಮಾನ್ಯವಾಗಿ ಅದ್ರ ಉಪಯೋಗ ಏನು ಅಂತ ತಿಳ್ಕೊಳ್ಳಲ್ಲ, ಬಟ್ ಜೇನುಯಿಂದನೇ ನಮ್ಗೆ ಬೆಳೆಗಳಲ್ಲಿ ಉತ್ಪಾದನೆ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಆದಷ್ಟು ನೀವು ಎಲ್ಲಾ ರೈತರು ನಾನ್ ಕೇಳ್ಕೊಳ್ಳೋದೇನು ಅಂತಂದ್ರೆ ನಿಮ್ಮ ನಿಮ್ಮ ಜಮೀನಲ್ಲಿ ಒಂದು ಆರರಿಂದ ಏಳು ಪೆಟ್ಟಿಗೆ, ಇವಾಗ ನಾವು ಸಣ್ಣದಾಗಿ ಕೊಟ್ಟಿದೀವಿ, ಅದು ಮಾದರಿಯಾಗಿ ಕೊಟ್ಟಿರೋದು. ನಾವು ಮಾದರಿಯಾಗಿ ಕೊಟ್ಟಿರೋದನ್ನ ತಾವು ಅದನ್ನ ಪ್ರತಿಯೊಬ್ರು ಬಳಕೆ ಮಾಡ್ಕೊಂತ ಹೋದ್ರೆ ನಿಮ್ಗೆ ಬಹುಶಃ ಮುಂದಿನ ದಿನಗಳಲ್ಲಿ ಒಳ್ಳೆ ಉತ್ಪಾದನೆ ಆಗುತ್ತೆ. ನಿಮ್ಮ ಯಾವುದೇ ಬೆಳೆ ಆಗಿರ್ಬೋದು, ಪಾಲಿನೇಷನ್ ಆಗ್ಲಿಕ್ಕೆ ನಮ್ಗೆ ಜೇನು ತುಂಬಾ ಪ್ರಮುಖವಾಗಿ ಕೆಲಸ ಮಾಡುತ್ತೆ ನಮ್ಗೆ ಒಂದು ಕೃಷಿ ಬೆಳೆಗಳಲ್ಲಿ. ಸೊ ಅದೇ ರೀತಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಸೈಗಲ್ ಫೌಂಡೇಶನ್ ಅಂತ ಅಂದಾಗ ನಮ್ದು ಹೆಡ್ ಆಫೀಸ್ ಬಂದ್ಬಿಟ್ಟು ಗುರ್ಗಾವಲ್ಲಿ ಇರೋದು. ಸೊ ನಾವು ಬಂದ್ಬಿಟ್ಟು ಒಂದು ಎಜುಕೇಶನ್ ಅಲ್ಲಿ ಕೆಲಸ ಮಾಡ್ತೀವಿ, ವಾಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀವಿ, ಆಮೇಲೆ ಕೃಷಿಯಲ್ಲಿ ಕೆಲಸ ಮಾಡ್ತಿದೀವಿ. ಈ ಕೃಷಿ ಅಂತ ಬಂದಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾವು ಹದಿನೈದು ಎಫ್ ಪಿ ಒಗಳ ಜೊತೆ ಕೆಲಸ ಮಾಡಿದೀವಿ. ಸೊ ಅದರಲ್ಲಿ ಒಂದು ಎಫ್ ಪಿ ಒ ಬಂದ್ಬಿಟ್ಟು ಕ್ಯಾಸಂಬಳ್ಳಿ ಎಫ್ ಪಿ ಒ ಆಗಿದೆ. ಸೊ ಇದರಲ್ಲಿ ನೆಕ್ಸ್ಟ್ ಎರಡು ವರ್ಷ ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ಬಂದಾಗ ಈಗಾಗಲೇ ನಾವು ಫೀಡ್ ಯೂನಿಟ್ ಕೊಟ್ಟಿದ್ದೀವಿ. ಫೀಡ್ ಯೂನಿಟ್ ಅಲ್ಲಿ ಏನಾಗಿದೆ, ನಮ್ಮದೊಂದು ನೈಂಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ನಾವು ಕೊಟ್ಟಿರ್ತೀವಿ, ಇನ್ನು ten percent contribution F P O ಕೊಡುತ್ತೆ. ಕಾಂಟ್ರಿಬ್ಯೂಷನ್ ಏನಕ್ಕೆ ಅಂತಂದ್ರೆ ವಂತಿಕೆ ಅಂತ ನೀವೆಲ್ಲ ಕೇಳಿರ್ತೀರಾ. ವಂತಿಕೆ ಏನಕ್ಕೆ ತಗೊಂತೀವಿ ಅಂತಂದಾಗ ಯಾವುದೇ ಒಂದು ವಸ್ತುನ ನಾವು ಉಚಿತವಾಗಿ ಕೊಟ್ಬಿಟ್ಟಿದೀವಿ ಅಂತಂದಾಗ ಅದ್ರದ್ದು ಮಹತ್ವ ಗೊತ್ತಿರಲ್ಲ ಅವರಿಗೆ, ಅದ್ರದ್ದು ಒಂದು ಬೆಲೆ ಗೊತ್ತಾಗ್ಲಿ, ಜವಾಬ್ದಾರಿ ಗೊತ್ತಾಗ್ಲಿ ಅನ್ನೋ ಒಂದು ವಿಚಾರಕ್ಕೆ ವಂತಿಕೆ ಅನ್ನೋದು ನಾವು ಎಲ್ಲಾ ಚಟುವಟಿಕೆಗಳು ತಗೊಂಡಿದ್ದೀವಿ. ಇವನ್ ಪಿ ಒ ಪಿ ಎಲ್ ತಗೊಂಡಿದೀವಿ, ಟಿ ಡಿ ಕೊಡುವಾಗ್ಲೂ ತಗೊಂಡಿದೀವಿ, ಡ್ರಿಪ್ ಅಲ್ಲೂ ತಗೊಂಡಿದೀವಿ. ಸೊ ಆ ವಂತಿಕೆ ಬಂದ್ಬಿಟ್ಟು ಎಲ್ಲೋಗುತ್ತೆ, ನಮ್ಮ ಸೈಗಲ್ ಫೌಂಡೇಶನ್ಗೆ ಬರಲ್ಲ ವಂತಿಕೆ. ಕೆಲವು ಡ್ರಿಪ್ ವಂತಿಕೆ ಬಂದ್ಬಿಟ್ಟು ಡೈರೆಕ್ಟ್ ವೆಂಡರ್ಗೆ ಹಾಕಿರ್ತೀವಿ. ಇನ್ನು ಕೆಲವು ಕೆಲವೊಂದು ವಂತಿಕೆಗಳನ್ನ ನಾವು ಎಫ್ ಪಿ ಒಗೆ ಕೊಟ್ಟಿರ್ತೀವಿ, ಪಿ ಒ ಪಿಗೆ ತಗೊಂಡಿರ್ತಾರೆ, ಒಂದು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಇರುತ್ತೆ. ಅದು ಏನಕ್ಕೆ ಅಂತಂದ್ರೆ ಕಂಪನಿಯ ಒಂದು ಬೆಳವಣಿಗೆಗೆ ತಗೊಂಡಿರ್ತಾರೆ ವಂತಿಕೆ. ಇಲ್ಲಿ ಯಾವ ಯಾವುದೇ ರೀತಿಯಾದ ವಂತಿಕೆಯನ್ನು ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಂಡಿರ್ತಾರೆ. ಇವಾಗ ಇದು ಫೀಡ್ ಯೂನಿಟ್ ಕೊಟ್ಟಿರ್ತೀವಿ. ಫೀಡ್ ಯೂನಿಟ್ ಕೊಟ್ಟಾಗ ನಾವು ವೆಂಡರ್ಗೆ ನಾವು ನೈಂಟಿ ಪರ್ಸೆಂಟ್ ನಾವು ಕೊಟ್ಟಾಗ ಇನ್ನು ಟೆನ್ ಪರ್ಸೆಂಟ್ ಕಂಪ್ನಿಯಿಂದ ಹೋಗಿದೆ. ಇವಾಗ ಕೊಟ್ಟಿದ್ದೀವಿ ಅಂದಾಗ ನೋಡಿ ತುಂಬಾ ಜವಾಬ್ದಾರಿಯಿಂದ ನಡ್ಸ್ಕೊಂಡು ಎಲ್ಲ ನಡೀತಾ ಇರುತ್ತೆ. ಅವಾಗ ನಾವು ಕೈಲಿಂದ ಹಾಕಿದೀವಪ್ಪ, ಇವ್ರು ಹೇಳಿದ್ರು ವಂತಿಗೆ ಟೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಒಂದ್ ಲಕ್ಷದ ಚಿಲ್ಲರೆ ಹೇಳಿದ್ರು, ಇಷ್ಟು ಹಾಕಿದ್ರು, ಆಮೇಲೆ ಕೋಲ್ಡ್ ಸ್ಟೋರೇಜ್ಗೆ ಹಾಕಿದೆ. ಈ ರೀತಿ ಆದಾಗ ಏನಾಗುತ್ತೆ ಅಂತಂದ್ರೆ ಅದನ್ನ ಬೆಳೆಸ್ಬೇಕು, ಅದನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕು ಅಂತ ಪ್ರತಿಯೊಬ್ಬರಲ್ಲೂ ಪ್ರತಿ ಬಿ ಆರ್ ಡಿ ಮೀಟಿಂಗ್ ಅಲ್ಲಿ ನಡೆಯುವಾಗ್ಲೂ ಅದನ್ನ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಇವಾಗ ಕೋಲ್ಡ್ ಸ್ಟೋರೇಜ್ ಕೊಟ್ಟಾಗ ಹೇಳಿದ್ರೆ ಕೋಲ್ಡ್ ಸ್ಟೋರೇಜ್ ಅಲ್ಲಿ ನಾವು ಏನ್ ಮಾಡ್ಬೇಕಂತಂದ್ರೆ ಅದನ್ನ ಬಳಕೆ ದರ ಜಾಸ್ತಿ ಆಗ್ಬೇಕು. ನಿಮ್ಮ ತೋಟಗಾರಿಕೆ ಬೆಳೆ ಇರೋದ್ರಿಂದ ಕೆಲವೊಮ್ಮೆ ಮಾರ್ಕೆಟ್ ರೇಟು ತುಂಬಾ ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ನಾವು ಕೋಲ್ಡ್ ಸ್ಟೋರೇಜ್ ಕೊಟ್ಟಿರ್ತೀವಿ. ಅಲ್ಲಿ ಇಟ್ಬಿಟ್ಟು ನಿಮ್ಗೆ ಒಳ್ಳೆ ಮಾರ್ಕೆಟ್ ರೇಟ್ ಸಿಗ್ತಾ ಇದೆ ಅಂದಾಗ ನೀವು ಮತ್ತೆ ಅದನ್ನ ಮಾರ್ಬೋದು. ಯಾವ ರೀತಿ ನೀವು ಅದ್ರಲ್ಲಿ ಒಂದು ಕಾಲಮ್ ಇದೆ ಒಂದು.
ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಮೊದಲಿಗೆ ಒಂದು ನನ್ನ ಕ್ಷಮೆ ಇರಲಿ, ತಡವಾಯಿತು. ನಾನು ಆ್ಯಕ್ಚುಲಿ ಕ್ಯಾಸಂಬಳ್ಳಿಯಲ್ಲಿ ಪ್ರೋಗ್ರಾಮ್ ಅಂದ್ಕೊಂಡು ಅಲ್ಲಿಗೆ ಬಂದೆ, ಮತ್ತೆ ಕೇಳಿದಾಗ ತಾತೇಪಲ್ಲಿ ಅಂದಾಗ ಮತ್ತೆ ಅಲ್ಲಿಂದ ಇಲ್ಲಿ ಬರೋಕ್ಕೆ ತಡವಾಯಿತು.
ತಾತೇಪಲ್ಲಿ ಇಲ್ಲ ಸರ್, ತಾತ್ರೇಗ್ರಹಳ್ಳಿ.
ತಾತಿರೆಡ್ಡಿಹಳ್ಳಿ. ಈಗ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು ಯೂರಿಯಾ ವಿಚಾರವಾಗಿ. ನಮಗೂ ತಡವಾಗಿ ಅವ್ರು ಒಂದ್ಸಲ ಹೇಳಿದ್ರು, ನಾವು ಮತ್ತೆ ಕೋಲಾರಿಂದ ಬರುತ್ತೆ ಅಂತ ಅಲ್ಲಿಗೆ ಅಲಾಟ್ ಮಾಡಿಸಿದ್ವಿ ಎಫ್ ಪಿ ಒಗೆ ಅಂತ. ಅವರೇನೋ ಮತ್ತೆ ಆ ಡೀಲರು ನಮ್ಮಲ್ಲಿ ರಿಜಿಸ್ಟರ್ ಅಂದರೆ ನಾವು ಮೊದಲಿಂದ ಕೊಡ್ತಾ ಇದ್ವಾ ಇಲ್ಲ ಅನ್ನೋದಕ್ಕೆ ಅವ್ರು ಮತ್ತೆ ಇವ್ರ ಕಡೆ ಪ್ರಶ್ನೆ ಮಾಡಿದ್ರು. ನಾನು ಅವ್ರಿಗೆ ಮೂರ್ನಾಲ್ಕು ಸಲ ಕಮ್ಯುನಿಕೇಶನ್ ಮಾಡಿದ್ದೆ ಆ ವಿಚಾರವಾಗಿ. ಮತ್ತೆ ಮುಳ್ಬಾಗ್ಲಿಂದ ಬರುತ್ತೆ ಅಂತ ಹೇಳಿದ್ರು, ಮತ್ತೆ ಅದು ಬರಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಈ ಸಲ ಏನಾಗ್ತಿದೆ, ಕಂಪ್ನಿಯವ್ರು ಏನು ಮಾಡ್ತಿದ್ದಾರೆ, ಯೂರಿಯಾ ತಗೋಬೇಕಂದ್ರೆ ಒಂದು ನೂರು ಮೂಟೆ ಯೂರಿಯಾ ತಗೋಬೇಕಂದ್ರೆ ಅವ್ರಿಗೆ ಇನ್ನೂರು ಮೂಟೆ ಕಾಂಪ್ಲೆಕ್ಸ್ ಲಿಂಕ್ ಮಾಡಿ ಕೊಡ್ತಿದ್ರು. ಅಂದ್ರೆ ಇಲ್ಲಿ ನಮ್ಮ ಡೀಲರೇ ಅಂತಲ್ಲ, ಕಂಪ್ನಿ ಕಡೆಯಿಂದನೇ ಅದೇ ಥರ ಅದೇ ರೀತಿ ಕೊಡ್ತಿದ್ರು. ಅದರಿಂದ ಸ್ವಲ್ಪ ಈ ಏರುಪೇರಾಗಿತ್ತು ಅದು. ಆದ್ರೇನು ಸಾಕಷ್ಟು ಯೂರಿಯಾ ನಮ್ಮ ಬಂಗಾರಪೇಟೆ ಕೆ ಜಿ ಎಫ್ ತಾಲೂಕಿಗೆ ಸುಮಾರು ಮೂರು ಸಾವಿರದ ಆರುನೂರು ಮೆಟ್ರಿಕ್ ಟನ್ ಬಂದಿದೆ. ಹೋದ ವರ್ಷ ಇದೇ ಸಮಯಕ್ಕೆ ಮೂರ್ ಎರಡು ಸಾವಿರದ ಆರುನೂರು ಬಂದಿತ್ತು. ಇದು ಈ ವರ್ಷ ಹೆಚ್ಚಿಗೆ ಇನ್ನೂ ಸಾವಿರ ಮೆಟ್ರಿಕ್ ಟನ್ ಅಷ್ಟು ಯೂರಿಯಾ ಸರಬರಾಜಾಗಿದೆ ನಮ್ಮ ನಮ್ಮ ಕರ್ನ ನಮ್ಮ ತಾಲೂಕಿಗೆ.
ಆದರೂ ಡಿಮ್ಯಾಂಡ್ ಜಾಸ್ತಿ ಐತಲ್ಲ.
ಅಣ್ಣ, ಅದು ಹೇಳ್ತೀನಿ, ಅದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ನೋಡಿ, ಇತ್ತೀಚೆಗೆ ಏನಾಗ್ತಿದೆ, ಹೈನುಗಾರಿಕೆ ಜಾಸ್ತಿ ಆಗಿದೆ. ನೀವು ನೋಡಿರ್ತೀರ, ಮೊದ್ಲು ಎಷ್ಟು ಎಷ್ಟು ಹಸು ಮೇಯಿಸ್ತಿದ್ರು,
ಹೌದು,
ಬರೀ ಹುಲ್ಲುಗ್ ಹಾಕ್ಬಿಡ್ತಾರೆ.
ಮೊದ್ಲು ಎಷ್ಟು ಹಸು ಮೇಯಿಸ್ತಿದ್ರು ಮನೆಯಲ್ಲಿ, ಒಂದು ಎರಡು.
ಎರಡು ಮೂರು ಇತ್ತು.
ಈಗ ಹೈನುಗಾರಿಕೆ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಂದು ಮನೆಯಲ್ಲೂ ಅಷ್ಟೇ ಎಲ್ಲರಿಗೂ ಯೂರಿಯಾ ಬೇಕು. ಅದು ಯೂರಿಯಾ ಹಾಕಿದ್ರೆ ನಾಳೆ ದಿನ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶ ರೈತರದ್ದು. ನಾನು ನಿಮ್ಗೆ ತಿಳಿ ಹಾಕ್ಬೇಡಿ ಅಂತ ಹೇಳಲ್ಲ, ಅಂದ್ರೆ ಮಿತವಾಗಿ ಬಳಸಿ ಅದನ್ನ. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದ ಒಂದು ಮೂಟೆಗೆ ಸುಮಾರು ಎರಡ್ ಸಾವಿರದ ಇನ್ನೂರು ರೂಪಾಯಿ ಸಹಾಯಧನ ಅದಕ್ಕೆ ಬರುತ್ತೆ ಸರ್ಕಾರದಿಂದ. ನಾವು ರೈತರ ವಂತಿಕೆ ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಎಪ್ಪತ್ತು ರೂಪಾಯಿ ರೈತರ ಕಟ್ತೀವಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡದ್ದು ಸೇರಿ ಎರಡ್ ಸಾವಿರದ ಇನ್ನೂರು ರೂಪಾಯಿ ಸಹಾಯಧನ ಅದಕ್ಕೆ ಬರ್ತಿದೆ. ಅದರಿಂದ ಸರ್ಕಾರಕ್ಕೆ ಭಾರಿ ಹೊಣೆ ಆಗುತ್ತೆ. ಅದರಿಂದ ತಾವು ಎಲ್ಲ ರೈತರು ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ಏನ್ ಬೇಕೋ ಅಷ್ಟು ಮಾತ್ರ ಯೂರಿಯಾನು ಬಳಸಬೇಕು. ಅದ್ರ ಜೊತೆಗೆ ಈಗ ನ್ಯಾನೋ ಯೂರಿಯಾ ಅಂತ ಬಂದಿದೆ. ನ್ಯಾನೋ ಮುಂದಿನ ದಿನಗಳಲ್ಲಿ ಯೂರಿಯಾ ಬದಲಾಗಿ ನ್ಯಾನೋ ಯೂರಿಯಾನೇ ಬರಬಹುದು. ಯಾಕಂದ್ರೆ ಇದಕ್ಕೆ ಮುಂಚೆ ಅದು ಪಿ ಪಿ ಎಂ ಸ್ವಲ್ಪ ಕಡಿಮೆ ಮಾಡಿದ್ರು, ಈಗ ಸ್ವಲ್ಪ ಹೆಚ್ಚಿಗೆ ಮಾಡಿದ್ದಾರೆ, ರಿಸಲ್ಟ್ಸ್ ಬಂದಿಲ್ಲ ಅಂತ. ಅದು ಇನ್ನೂ ಟ್ರಯಲ್ ಬೇಸಿಸ್ ಅಲ್ಲಿ ಇದೆ. ಅದು ನಾವು ಸಾಕಷ್ಟು ರೈತರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತೆ ನಾವು ಈಗ ಬೆಳಿಬೇಕಾದಾಗೂ ಅಷ್ಟೇ ಎಲ್ಲರೂ ನಮ್ಗೆ ಡಿ ಎ ಪಿನೇ ಬೇಕು ಅಂತ ಕೇಳ್ತಾರೆ. ಡಿ ಮತ್ತೆ ಈಗ ಮೊನ್ನೆ ಯೂರಿಯಾ ಬಂದಿತ್ತು, ಅಂದ್ರೆ ದಪ್ಪ ಯೂರಿಯಾ ಬರುತ್ತಲ್ವಾ, ಆ ಥರದ್ದು ಬಂದಿತ್ತು. ರೈತರು ಏನ್ ಹೇಳ್ಬಿಡ್ತಾರೆ, ನಂಗೆ ಸಣ್ಣ ಯೂರಿಯಾನೇ ಬೇಕು ಅಂತ. ಅಂದ್ರೆ ಎರಡಕ್ಕೂ ಏನು ಎಲ್ಲ ಯಾವುದೇ ಯೂರಿಯಾ ಹಾಕಿದ್ರು ಅದರಲ್ಲಿ ನೂರು ಕೆ ಜಿ ಯೂರಿಯಾ ಹಾಕಿದ್ರೆ ನಲವತ್ತಾರು ಪರ್ಸೆಂಟ್ ಸಾರ್ವಜನಿಕ ಇರ್ತೈತೆ, ಸಾರಜನಕ ಇರ್ತೈತೆ. ಯಾವ ನೀವು ಎಂಥ ಯೂರಿಯಾನ ಹಾಕ್ಲಿ ಅದರಲ್ಲಿ ನೂ ನೂರು ಕೆ ಜಿ ಹಾಕಿದ್ರೆ ನಲವತ್ತಾರು ಕೆ ಜಿ ಇರುತ್ತೆ. ಯಾಕಂದ್ರೆ ನಮ್ಮ ಕೆಲಸನೇ ಅದು ಏನು ಇನ್ಸ್ಪೆಕ್ಷನ್ ಮಾಡೋದು, ಅದ್ರಲ್ಲಿ ಸ್ಯಾಂಪಲ್ ಡ್ರಾ ಮಾಡಿ ಸ್ಯಾಂಪಲ್ ಕ್ವಾಲಿಟಿ ಅನಾಲಿಸಿಸ್ ಮಾಡಿ ಅದ್ರಲ್ಲಿ ಕಡಿಮೆ ಇದ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್.
ಆಫೀಸಲ್ಲಿ.
ಲಾಸ್ಟ್గా మా సిఓ
ఇప్పుడు
కాకలు వచ్చింది తలకు నాలుగైదు.